ಈಗಾಗಲೇ ಅರಣ್ಯ ಇಲಾಖೆ ಈ ಮಳೆಗಾಲದಲ್ಲಿ ಅನೇಕ ಚಟುವಟಿಕೆಗಳನ್ನು ತಗ್ತಾಯಿದೆ ಜನರಿಗೆ ಸಸಿ ವಿತರಿಸುವಂಥ ಕಾರ್ಯಕ್ರಮಗಳನ್ನು ಯಾವುದು ತುಂಬ ಈಗ ತಮಗೆ ಗೊತ್ತಿರೋ ಹಾಗೆ ಈಗಾಗಲೇ ಮಳೆ ಪ್ರಾರಂಭ ಆಗಿರೋದ್ರಿಂದ ಇಲಾಖೆಯಲ್ಲಿ ಈ ಕಾರ್ಯಕ್ರಮಗಳನ್ನು ಅಂದ್ಕೊಂಡಿದ್ದು ಅದು ಪ್ರಗತಿಯಾದ್ರೆ ಈಗ ಒಟ್ಟು ಈ ಸಲದ ನಮ್ಮದು ಒಂದು ಎರಡು ಸಾವಿರದ ಒಂದು ನೂರ ತೊಂಬತ್ತೆಂಟು ಹೆಕ್ಟ್ರಿ ಇನ್ ಪ್ಲಾಂಟೇಷನ್ ಇದೆ ಎಲ್ಲ ಕಾಮಗಾರಿಗಳು ಸ್ಟಾರ್ಟ್ ಆಗಿದ್ದಾವೆ ಈ ಮಳೆಗಾಲ ಚೆನ್ನಾಗಿರೋದ್ರಿಂದ ಮತ್ತು ಅದ್ರ ಜೊತೆಗೆ ನಾವು ಈಗಾಗಲೇ ರೈತರಿಗೆ ಬೇಕಾದಂಥದ್ದು ಆರ್ ಎಸ್ ಪಿ ಯೋಜನೆಯಲ್ಲಿ ರೈತರಿಗೆ ಬೇಕಾದಂಥ ಸಸಿಗಳು ಮತ್ತು ಸಾರ್ವಜನಿಕವಾಗಿ ನೆಟ್ಟು ಮಾಡ್ತಕ್ಕಂಥ ಸಸಿಗಳನ್ನು ಒಟ್ಟಾರೆಯಾಗಿ ನಾವು ಬೆಳೆಸ್ಕೊಂಡು ರೈತರಿಗೆ ಬೇಕಾದಂಥ ರೀತಿಯಲ್ಲಿ ನಾವು ಇದನ್ನು ಮಾಡ್ತಿದ್ದೀವಿ ಈ ಸಲ ಸುಮಾರು ನಾವು ಹನ್ನೆರಡು ಲಕ್ಷ ಎಂಬತ್ತೈದು ಸಾವಿರ ಸುಮಾರದಷ್ಟು ಬೆಳೆಗಳನ್ನು ನಾವು ಬೆಳೆಸಿದ್ದೀವಿ ಅದು ಇಲಾಖೆ ಮತ್ತು ರೈತರಿಗೆ ಎರಡೂ ಜನತೆ ಕೂಡಿಸಿ ಮತ್ತು ಆರ್ ಎಸ್ ಪಿ ಯೋಜನೆಯಲ್ಲಿ ಸಹಿತ ನಾವು ಮಾಡ್ತಾಯಿದ್ದೀವಿ ಸರ್ ಇವಾಗ ಸಸಿಗಳನ್ನು ವಿತರಿಸುವಂಥ ಕಾರ್ಯಕ್ರಮ ಇರೋದಾಗಲೇ ಕೃಷಿ ಪ್ರಸ್ತಾ ಯೋಜನೆ ಈಗ ಎಲ್ಲಿ ಯಾವ ಹಂತದಿದೆ ರೈತರಿಗೆ ಎಷ್ಟು ಅನುಕೂಲ ಆಗಲಿದೆ ಕೃಷಿ ಅರಣ್ಯ ಪ್ರಸಾದ ಯೋಜನೆಯಲ್ಲಿ ಈಗಾಗಲೇ ನಾವು ಲಾಸ್ಟು ಒಂದು ಅದು ಸುಮಾರಾಗಿ ಹತ್ತು ವರ್ಷದಿಂದಾಗಿ ಪ್ರಾರಂಭ ಆಗಿದೆ ಆದರೆ ಇಲ್ಲಿವರೆಗೆ ನಾವು ಏನು ಪ್ರತಿ ವರ್ಷ ಅವರಿಗೇನು ಸಹಾಯಧನ ಕೊಡಬೇಕು ಆ ಸಹಾಯಧನ ಸಹಿತ ಎಲ್ಲ ಪ್ರಗತಿ ಹಂತದಲ್ಲಿದೆ ಅದು ಪ್ರತಿ ಮೂರು ವರ್ಷ ನಾವು ಪ್ರತಿ ಫಸ್ಟ್ ಇಯರು ಸೆಕೆಂಡ್ ಇಯರು ಮತ್ತು ಮೂರನೇ ವರ್ಷ ಅಲ್ಲಿ ಏನು ಸಸಿಗಳು ಬದುಕಿ ಕುಡಿದಿರ್ತವೆ ಆ ಸಸಿಗಳ ಮೇಲೆ ಮತ್ತು ಸರ್ಕಾರ ನಿಗದಿ ನಿಗದಿಪಡಿಸೋದರದಂತೆ ನೇರವಾಗಿ ಅದು ಸಹಾಯದನ್ನು ರೈತರಿಗೆ ಹೋಗ್ಬಿಡ್ತಾರೆ ಸರಿ ಇವಾಗ ಜನ ಸಹಭಾಗಿತ್ವದಲ್ಲಿ ಅದನ್ನೇದ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಈಗಾಗಲೇ ವನ್ಮೋತ್ಸವ ಹಂತದಲ್ಲಿ ನೀವು ಮಾಡ್ತಾ ಇದ್ದಾರೆ ಏನು ಟಾರ್ಗೆಟ್ ರೀಚ್ ಆಗ್ತಾ ಇದೆ ಎಷ್ಟು ವನ್ಮೋತ್ಸವ ಕಾರ್ಯಕ್ರಮಗಳನ್ನು ನೀವು ಹಮ್ಮಿಕೊಳ್ತಾ ಇದ್ದೀರಿ ಶಾಲಾ ಮಕ್ಕಳನ್ನು ಯಾವ ರೀತಿ ಇದರಲ್ಲಿ ಭಾಗವಹಿಸಿಕೊಳ್ಳಿ ಈಗ ತಮಗೆ ಗೊತ್ತಿರೋ ಹಾಗೆ ನಾವು ಈಗ ಈ ಮಾರ್ಚ್ ಈ ಜೂನ್ ಐದನೇ ತಾರೀಕಿನಿಂದ ನಾವು ಕಾರ್ಯಕ್ರಮ ಗುಣಮೋತ್ಸವ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೀವಿ ಅದು ನಿರಂತರವಾಗಿ ನಡೀತಾ ಇರ್ತದೆ ಶಾಲೆ ಕಾಲೇಜುಗಳು ಮತ್ತು ಸರ್ಕಾರಿ ಒಂದು ಇದರಲ್ಲಿ ಮತ್ತು ಜನಪ್ರತಿನಿಧಿಗಳನ್ನು ಸಹಿಸ್ಕ ಸೇರಿಸ್ಕೊಂಡು ಸಹಿತ ಈ ಕಾರ್ಯಕ್ರಮಗಳನ್ನು ಮಾಡ್ತೀವಿ ಈ ಜೂನ್ ಐದನೇ ತಾರೀಕಿನಿಂದ ಇವತ್ತಿನವರೆಗೆ ಸುಮಾರು ಮೂವತ್ತೇಳು ಕಾರ್ಯಕ್ರಮಗಳು ಇಡೀ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅಂದರೆ ಬೆಳಗಾವಿ ವಿಭಾಗದಲ್ಲಿ ಅರಣ್ಯ ವಿಭಾಗದಲ್ಲಿ ಆಗಿದ್ದಾವೆ ಅದರ ಜೊತೆಗೆ ಸುಮಾರು ಹನ್ನೊಂದು ಚಂದ್ರ ವನದರ್ಶನ ಕಾರ್ಯಕ್ರಮಗಳನ್ನು ಸಹಿತ ಇಟ್ಕೊಂಡಿದ್ದೀವಿ ಮಕ್ಕಳನ್ನು ನಾವು ಅರಣ್ಯ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಸರ್ಕಾರದ ಒಂದು ನಿರ್ದೇಶನದಂತೆ ಮತ್ತು ಇಲಾಖೆಯ ಒಂದು ಮಾರ್ಗಸೂಚಿಯಂತೆ ಅವರನ್ನು ಅರಣ್ಯ ಇಲಾಖೆಯ ಒಂದು ವ್ಯವಸ್ಥಿತವಾದಂಥ ಸ್ಥಳಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಒಂದು ದಿವಸ ಹಾಟ್ ಮಾಡಿಸಿ ಅವರಿಗೆ ಅಲ್ಲಿಯ ಅರಣ್ಯ ಪರಿಸರ ವನ್ಯಜೀವಿ ಮತ್ತು ಅಲ್ಲಿರ್ತಕ್ಕಂಥ ಪಕ್ಷಿ ಪ್ರಾಣಿಗಳ ಬಗ್ಗೆ ಪ್ರತಿಯೊಂದರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತೀವಿ ಮತ್ತು ಅಲ್ಲಿ ಅವ್ರಿಗೆ ಬೇಕಾದಂಥ ಬರ್ಡ್ ಐಡೆಂಟಿಫಿಕೇಶನ್ ಸಹಿತ ಮಾಡಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ ಸರ್ ಇವಾಗಿತ್ತು ಜನ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮ ಇದಾರೆ ಪ್ರತಿ ವರ್ಷ ಅರಣ್ಯ ಇಲಾಖೆ ತಮ್ಮದೇ ಆದಂಥ ಒಂದು ಕಾರ್ಯಾಚರಣೆ ಮಾಡ್ತಾ ಇದೆ ಪ್ಲಾಂಟೇಷನ್ಗಳನ್ನು ಮಾಡ್ತಾ ಇದೆ ನಡ್ತೋಪುಗಳನ್ನು ಮಾಡ್ತಾರೆ ಈ ಸಲ ತಮ್ಮ ಗುರಿ ಏನಿದೆ ಎಷ್ಟು ಪ್ಲ್ಯಾಂಟೇಷನ್ಗಳನ್ನು ಮಾಡ್ತಾ ಇದ್ರೆ ಯಾವ್ಯಾವ ಯಾವ ಸಸಿಗಳನ್ನು ಉಪಯೋಗ ಸುಮಾರು ನಾವು ಎಂಟು ಯೋಜನೆಗಳಲ್ಲಿ ಸುಮಾರು ಎರಡು ಸಾವಿರದ ಒಂದೂರ ಎಂಬತ್ತು ತೊಂಬತ್ತೆಂಟು ಎಷ್ಟು ರೂಪಾಯಿ ನಡ್ತೋಪವನ್ನು ನಾವು ಮಾಡ್ತಿದ್ದೀವಿ ಅದರಲ್ಲಿ ಇಲ್ಲಿ ಸ್ಥಳೀಯವಾಗಿ ಮತ್ತು ಬರ್ತಕ್ಕಂಥ ಸಸಿಗಳು ಅವುಗಳನ್ನು ನಾವು ಡಿವೈಡ್ ಮಾಡ್ಕೊಳ್ತೀವಿ ಈಗ ಹೈ ಪಾಲಿಟಿ ಏರಿಯಾದಲ್ಲಿ ಖಾನಾಪುರ ಭಾಗದಲ್ಲಿ ಬರ್ತಕ್ಕಂಥ ಅಲ್ಲಿಯ ಸಸಿಗಳನ್ನು ಮಾಡ್ತೀವಿ ಈ ಡ್ರೈ ಝೋನ್ದಲ್ಲಿ ಸಹಿತ ಬರ್ತಕ್ಕಂಥ ಸಸ್ಯಗಳನ್ನು ಬೇರೆಯವೇನಾಗಿ ನಮಗೆ ಈ ಒಂದು ಬೆಳಗಾವಿ ಉಪವಿಭಾಗದಲ್ಲಿ ಸಾಮಾನ್ಯವಾಗಿ ಬೇಕಾಗ್ತಕ್ಕಂಥದ್ದು ಈ ಬೆಳಗಾವಿ ಭಾಗದಲ್ಲಿ ಬಂದರೆ ಮತ್ತು ಖಾನಾಪುರದಲ್ಲಿ ಬಂದರೆ ಹಲಸು ತಾರೆ ಮತ್ತಿ ಕಿಂದಳು ನಂದಿ ಸಾಗವಾನಿ ಮತ್ತು ಬಿದಿರು ಬೆತ್ತ ಇಂಥ ಸಸ್ಯಗಳನ್ನು ನಾವು ಜಾಸ್ತಿ ಆ ಕಡೆ ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತೀವಿ ಆ ಏರಿಯಾ ಸಹಿತ ಅದಕ್ಕೆ ಸ್ಯೂಟೇಬಲ್ ಆಗುತ್ತೆ ಈಗ ನಮ್ಮ ಡ್ರೈ ಜೋನಿಗೆ ಬಂದುಬಿಟ್ಟೆ ಬೆಳಗಾವಿ ಸ ಉಪಭಾಗಕ್ಕೆ ಬಂದ ಹಾಗೆ ಕಾರ್ತಿ ಹುಕ್ಕೇರಿ ಗುಜನಾಳ್ ಮೇಸರ್ಗಿ ಆ್ಯಂಡ್ ಪಾಟ ಬೆಳಗಾವಿ ಇಲ್ಲಿ ಏನಾಗುತ್ತೆ ಅಂದರೆ ಆಲ ಅರಳಿ ಬಸರಿ ಗೋಣಿ ಬೇವು ಇಂಥ ಜಾತಿ ಸಸ್ಯಗಳನ್ನು ಇಲ್ಲಿ ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತೀವಿ ಮತ್ತು ಅದನ್ನು ಬಳಸ್ತಾ ಇದೀವಿ ಸರಿ ಬರುತ್ತೆ ಈಗ ಅರಣ್ಯ ರಕ್ಷಣೆ ಸಂರಕ್ಷಣೆಗೋಸ್ಕರ ಏನು ಕಾರ್ಯಕ್ರಮಗಳು ಈಗಾಗಲೇ ಅರಣ್ಯ ಸಿಬ್ಬಂದಿ ಈ ಅರಣ್ಯ ಸಂರಕ್ಷಣೆಯನ್ನು ಅತಿ ನಿರ್ದಿಷ್ಟವಾಗಿ ಬ ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ ಸಾರ್ವಜನಿಕರು ಇದರಲ್ಲಿ ಭಾಗವಹಿಸಬೇಕು ಅರಣ್ಯದ ಬಗ್ಗೆ ಮತ್ತು ಅರಣ್ಯ ಪ್ರಾಣಿಗಳು ವನ್ಯಜೀವಿಗಳ ಬಗ್ಗೆ ಆಸಕ್ತಿ ಮೂಡಬೇಕು ಅದರ ಪ್ರಾಣ ರಕ್ಷಣೆ ಆಗಬೇಕು ಸಂರಕ್ಷಣೆ ಆಗಬೇಕು ಈ ಕಡೆ ಅರಣ್ಯ ಇಲಾಖೆ ಮತ್ತಷ್ಟು ಯಾವುದಷ್ಟು ಹೆಚ್ಚಿನ ಈ ವಿಷಯದಲ್ಲಿ ನಾವು ಜನರ ಸಹಕಾರವನ್ನು ಸಹಿತ ನಾವು ಕೊಡ್ತಾ ಇದ್ದೀವಿ ಅದರಲ್ಲಿ ಎಲ್ಲಿ ಗ್ರಾಮ ಅರಣ್ಯ ಸಮಿತಿಗಳಾದವೆ ಇದನ್ನು ಎಕ್ರೋ ಡೆವಲಪ್ಮೆಂಟ್ ಕಮಿಟಿಗಳನ್ನು ಮಾಡ್ಕೊಡ್ತಾ ಇದ್ದೀವಿ ದೆನ್ ನಮಗಿಲ್ಲಿ ವನ್ಯಜೀವಿಗಳ ಏನು ಅದಾವಲ್ಲ ಆ ಪ್ರದೇಶದಲ್ಲಿ ಕಮಿಟಿಗಳನ್ನು ಮಾಡಿಕೊಂಡು ಅಲ್ಲಿ ಗ್ರಾಮರ ಸಮಿತಿ ಜನರನ್ನು ಇದರಲ್ಲಿ ಒಳಗಡೆಕೊಂಡು ರೈತರ ಒಂದು ಪ್ರೊಟೆಕ್ಷನ್ ಅದನ್ನ ಪ್ರೊಟೆಕ್ಷನ್ ಆಗಿರ್ಬೋದು ಬೆಂಕಿ ಆಫೀಸರ್ ಮತ್ತು ಮ್ಯಾನ್ ಮ್ಯಾನೇಜ್ಮೆಂಟ್ ಕಾನ್ಸ್ ಇಂಥಗಳನ್ನೆಲ್ಲಗಳನ್ನು ಸಹಿತ ನಾವು ಕಂಟ್ರೋಲ್ ಮಾಡಲಿಕ್ಕೆ ಜನರ ಸಹಕಾರ ಕೊಡ್ತೀವಿ ಜನರ ಸಹಿತ ಸಹಕಾರ ಮಾಡ್ತಾರೆ ಸರಿ ಈಗಾಗಲೇ ಅರಣ್ಯ ಅಪರಾಧಗಳು ಕಡಿಮೆ ಆಗ್ತಾ ಇದ್ದಾವೆ ಇದರಿಂದ ನಾವು ಒಂದು ಒಳ್ಳೆಯದು ನೋಡ್ಬೋದು ಅಂತಂದರೆ ಜನರಿಗೆ ಅರಣ್ಯ ಇಲಾಖೆಯ ಸಂಬಂಧ ಆಗಿ ಅರಣ್ಯದ ಬಗ್ಗೆ ಒಂದು ಹೆಚ್ಚಿನ ಜಾಗೃತಿ ಮೂಡಿ ಬರ್ತಾ ಇದೆ ಇವಾಗ ಕಾರ್ಯಕ್ರಮಗಳು ಇನ್ನೂ ಮುಂದೆ ಹೋಗಬೇಕು ಅನ್ನುವಂಥದ್ದು ಇಷ್ಟ ಮತ್ತು ತಾವು ಹೇಳೋದು ಸರಿ ಈಗಾಗಲೇ ನಾವು ಅದಕ್ಕೆ ಒಂದು ಗ್ರಾಮ ಅರಣ್ಯ ಸಮಿತಿಗಳನ್ನು ಒಳಗೊಂಡಿರೋದಾಗಿರ್ಬೋದು ಚಿಕ್ಕ ಮಕ್ಕಳನ್ನ ಚೆನ್ನರ ಮನದರ್ಶನಕ್ಕೆ ಕರ್ಕೊಂಡು ಹೋಗಿರೋದಾಗಿರ್ಬೋದು ಮತ್ತು ಈಗ ಬೇರೆ ಬೇರೆ ಯೋಜನೆಗಳಲ್ಲಿ ನಮಗೆ ಬೀದಿ ನಾಟಕ ಮಾಡುವಂಥದ್ದು ಇದನ್ನು ಜನರಿಗೆ ಅವಾರ್ನೆಸ್ ಮಾಡುವಂಥ ತರಬೇತಿ ಕಾರ್ಯಕ್ರಮಗಳನ್ನು ಸಹಿತ ನಾವು ಮಾಡ್ತಾ ಇರ್ತೀವಿ ತಮಗೆ ಗೊತ್ತಿರುವ ಹಾಗೆ ಈಗಾಗಲೇ ನಾವು ಈ ಒಂದು ಸರ್ಕಾರದ ಆದೇಶದ ಪ್ರಕಾರ ನಾವು ನಮಗೆ ಅಲಾಟ್ಮೆಂಟ್ ಮಾಡಿದಂಥ ಒಂದು ಎರಡು ಕಾರ್ಯಕ್ರಮಗಳನ್ನು ನಾವು ಈಗಾಗಲೇ ಮಾಡಿದ್ದೀವಿ ಏಪ್ರಿಲ್ ಹದಿನೇಳನೇ ತಾರೀಕು ಇಂಟರ್ನ್ಯಾಷನಲ್ ಬ್ಯಾಟ್ ಅಪ್ರಿಸಿಯೇಷನ್ ಡೇ ಅಂತ ಮಾಡಿದ್ದೀವಿ ಅದಾದ ನಂತರ ಒಂದು ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ಇಂಟರ್ನ್ಯಾಷನಲ್ ಹೈನಾ ಡೇ ಅಂತ ಮಾಡಿದ್ದೀವಿ ಜೂನ್ ಐದನೇ ತಾರೀಕಿನಿಂದ ನಾವು ನಿರಂತರವಾಗಿ ವರ್ಮೋತ್ಸವ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದೀವಿ ಈ ವರ್ಣೋತ್ಸವ ಕಾರ್ಯಕ್ರಮಗಳನ್ನು ಶಾಲೆ ಕಾಲೇಜುಗಳು ಸರ್ಕಾರಿ ಒಂದು ಇದರಲ್ಲಿ ಕಚೇರಿಗಳಲ್ಲಿ ಮತ್ತು ಜನಪ್ರತಿನಿಧಿಗಳನ್ನು ನೋಡಿಕೊಂಡು ನಾವು ಮಾಡ್ತಾ ಇದೀವಿ ಹೀಗಾಗಿ ಜನರಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಈ ಅರಣ್ಯಕರಣ ಬಗ್ಗೆ ಮಾಹಿತಿ ಇರುತ್ತೆ ಅರಣ್ಯ ಸಚಿವರು ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ನಾವು ಐದು ಕೋಟಿ ಸಸಿಗಳನ್ನು ಈ ರಾಜ್ಯಾದ್ಯಂತವಾಗಿ ನಾವು ಇಟ್ಟಿದ್ದೇವೆ ಇನ್ನೂ ಐದು ಕೋಟಿಗಿಂತಲೂ ಹೆಚ್ಚಿಗೆ ಸಸಿಗಳ ಬೇಕಾಗುವಂಥ ಒಂದು ಸ್ಥಿತಿ ನಿರ್ಮಾಣತೆ ನಾವು ಈಗಾಗಲೇ ಒಂದು ಹದಿನೇಳು ಹದಿನೈದು ಮೂವತ್ತ್ಮೂರು ಡಿವಿಜನ್ಗಳು ನಾವು ಈಗಾಗಲೇ ನಮ್ಮ ಅಂಕ ಪ್ರಕಾರ ಅಂಕಿ ಸಂಖ್ಯೆಗಳೇ ನಾನು ಏನಾದರೂ ತಪ್ಪು ಕಳ್ತಿರ್ಬೋದು ಬಟ್ ಆದರೂ ಕೂಡ ರಾಜ್ಯಾದ್ಯಂತ ಐದು ಕೋಟಿಗಿಂತ ಹೆಚ್ಚಿಗೆ ಸಸಿಗಳನ್ನು ವಿತರಣೆ ಆಗಬೇಕು ಅನ್ನೋದು ಬರೀ ಐದು ಕೋಟಿ ವರ್ಷದ ಟಾರ್ಗೆಟ್ ಇಟ್ಟಿದ್ದಾರೆ ಸಸಿಗಳನ್ನು ನೆಡುವಂಥ ನಿರ್ಧಾರ ಮಾಡಿದ್ರು ಸಾಮಾನ್ಯವಾಗಿ ನನಗೆ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಅದು ಐದು ಕೋಟಿಗಿಂತ ಜಾಸ್ತಿ ಸಸಿಗಳನ್ನು ನೆಟ್ಟಿದ್ದಾರೆ ಹೋದ ಸಲ ಈ ಸಲನೂ ಸಹಿತ ಅತಿ ಹೆಚ್ಚಿನ ರೀತಿಯಲ್ಲಿ ಸಸಿಗಳನ್ನು ನೀಡಲಿಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡ್ತಾರೆ ಸರ್ ಕಳೆದ ಎರಡು ವರ್ಷಗಳಿಂದ ಹಿಂದೆ ಬೇರೆ ಬೇರೆ ಸಂಸ್ಥೆಗಳು ಕೂಡ ಅರಣ್ಯ ಇಲಾಖೆಗಳ ಜೊತೆ ಕೂಡಿ ಸಸಿಗಳನ್ನು ಮಾಡಿ ಜನರಿಗೆ ಹಂಚುವ ಒಂದು ವ್ಯವಸ್ಥೆ ಆಗ್ತಾ ಇತ್ತು ಸಸಿ ವಿತರಣಾ ಕಾರ್ಯಕ್ರಮಗಳು ಅಂಥ ಕಾರ್ಯಕ್ರಮಗಳು ಇನ್ನೂ ಅಥವಾ ಮುಂದೆ ಹೋಗುವಂಥ ಸ್ಥಿತಿ ನಿರ್ಮಾಣ ಭಾಳಷ್ಟು ಸಂಘ ಸಂಸ್ಥೆಗಳು ನಾವು ಎನ್ ಜಿ ಒಳನೇಳ್ತೇವೆ ಅಥವಾ ಯುವಕ ಸಂಘ ಅಥವಾ ಈ ಗ್ರಾಮೀಣ ಭಾಗದಲ್ಲಿ ತರಂಗ ಸಂಘಗಳಿದ್ದಾವೆ ಅವರು ಅಲ್ಲಿ ಆಸಕ್ತಿ ಮತ್ತು ಪರಿಸರ ಏನೇನು ಸಂಘಟನೆಗಳಿದ್ದಾವೆ ಮತ್ತು ಪರಿಸರದಲ್ಲಿ ಆಸಕ್ತಿ ಇದ್ದಂಥ ಜನಗಳು ಒಂದು ಗುಂಪು ಬಂದು ನಾವು ಇಲ್ಲಿಗೆ ಸಸಿಗಳನ್ನು ಇದ್ದೀವಿ ಅಥವಾ ನೆಡಬೇಕಂತ ವಿಚಾರ ಮಾಡಿದ್ದೀವಿ ನಮ್ಮ ತಮ್ಮಗಳು ಸಸಿಗಳು ಬೇಕು ಅಥವಾ ಎಷ್ಟು ಜನ ಮುಂದೆ ಬಂದಿದ್ದಾರೆ ನಾವು ಸಸಿಗಳನ್ನು ಕೊಡಬೇಕು ಅಂತ ವಿಚಾರ ಅಂತ ಹೇಳಿದಾಗ ನಮ್ಮಿಂದ ಏನು ಇದೆ ಸಸಿಗಳನ್ನು ಮತ್ತು ಟೆಕ್ನಿಕಲ್ ಮಾಹಿತಿಗಳನ್ನು ಸಹಿತ ನಾವು ಕೊಡ್ತಾ ಸರ್ ಕೊನೆಯದಾಗಿ ಅರಣ್ಯ ಅರಣ್ಯ ಸಚಿವರು ಒಂದು ಅಷ್ಟೊಂದು ಒಂದು ವಾಕ್ಯನ ಈಗಾಗಲೇ ಚರ್ಚೆಗೆ ಬರ್ತಾ ಇರ್ತಾ ಇದೆ ಅರಣ್ಯ ಈಗ ಅರಣ್ಯ ಸಸಿಗಳಷ್ಟೇ ಗಿಡಗಳನ್ನು ಕಳೆದರೆ ಗುಣ ದಾಖಲಾಗುವಂಥ ಅರಣ್ಯ ಅಪರಾಧಗಳಾಗುತ್ತೆ ಅದೇ ಸಾರ್ವಜನಿಕ ಜೀವನದಲ್ಲಿ ಒಂದು ಚರ್ಚೆ ಆಗ್ತಾ ಇದೆ ಸಾರ್ವಜನಿಕರಲ್ಲಿ ಅರಣ್ಯ ಸಚಿವರು ಹೇಳ್ತಾಯಿದ್ರು ಯಾರದೇ ಮಾಹಿತಿ ಇಲ್ಲದೆ ಸ ಗಿಡಗಳನ್ನು ಕಡೆದರೆ ಅವರಿಗೆ ನಾವು ದಂಡ ಮತ್ತು ಜೇಲವನ್ನು ಇದನ್ನು ಮಾಡ್ತಾರೆ ಇದನ್ನು ಯಾವ ರೀತಿ ಬಕ್ಕನಾಗುತ್ತೆ ಅದೇನಾದರೂ ಬೇಜಿನ ಇಲ್ಲಲ್ಲ ಈಗ ನನ್ನ ಸನ್ಮಾನ ಸಚಿವರು ಅದನ್ನು ನಾನು ಹೇಳಿಕೆಯನ್ನು ಕೊಟ್ಟಿದ್ದಾರೆ ನೋಡಿದ್ದೀವಿ ಬಟ್ ಅದು ಯಾವ ಪ್ರಾಕ್ಟೀಷನಲ್ಲಿ ಏನು ಮತ್ತು ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮಗೆ ಒಂದು ಸುಸ್ಪಷ್ಟವಾಗಿ ಮಾಹಿತಿ ಇಲ್ಲ ಅದಕ್ಕೆ ಇನ್ನು ಸಹಿತ ಅದಕ್ಕೆ ಬೇಕಾದಂಥ ಸರಿಯಾದ ನಿರ್ಧಾರವನ್ನು ಸರ್ಕಾರ ಮಟ್ಟದಲ್ಲಿ ತೊಗೊಳ್ಬೋದು ಅಂತ ಅನಿಸ್ತದೆ ಸರ್ ಅರಣ್ಯ ಪ್ರೇಮಿಗಳಿಗೆ ಮತ್ತು ಪರಿಸರ ಪ್ರೇಮಿಗಳಿಗೆ ತಮ್ಮ ಹೇಳಿಕೆಯನ್ನು ಕೊನೆಯಾಗ ನಾನು ಪರಿಸರ ಪ್ರೇಮಿಗಳಿಗೆ ಮತ್ತು ಎಲ್ಲ ಪರಿಸರ ಸಂಘ ಸಂಸ್ಥೆಗಳಿಗೆ ಎನ್ ಜಿ ಓಗಳಾಗಿರ್ಬೋದು ಮತ್ತು ಚಿಕ್ಕ ಮಕ್ಕಳಲ್ಲಿ ಆಗಿರ್ಬೋದು ಮತ್ತು ಸಾರ್ವಜನಿಕರಲ್ಲಿ ನನ್ನ ವಿನಂತಿ ಹೇಳಿದ್ರೆ ಈಗ ಮಳೆಗಾಲ ಪ್ರಾರಂಭ ಆಗಿರೋದ್ರಿಂದ ಮತ್ತು ತಾವು ನೆಲಿಕ್ಕೆ ಎಲ್ಲಿ ಇಚ್ಛೆ ಪಡ್ತೀರಿ ಆ ಸಸಿಗಳನ್ನು ಕೊಟ್ಟು ಅವನ್ನು ಅರ್ಮೀಕರಣ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಹಕಾರ ಕೊಡಬೇಕು ಮತ್ತು ಸಸ್ಯಗಳನ್ನು ನಡೋದ್ರ ಮುಖಾಂತರ ಅಷ್ಟೇ ಅಲ್ಲ ಅವುಗಳನ್ನು ಪೋಷಣೆ ಮಾಡ್ಕೊಂಡು ಹೋಗಿ ಮರಗಳ ಆಗುವ ರೀತಿಯಲ್ಲಿ ತಾವು ಇಲಾಖೆಗೆ ಸಹಕಾರ ಕೊಡಬೇಕು ಅಂತ ಹೇಳಿ ನಾನು ಈ ತಮ್ಮ ಮೂಲಕ ವಿನಂತಿ ಮಾಡೋದು ಸರ್ ಧನ್ಯವಾದ ಸರ್ ನಮ್ಮ ಜೊತೆ ಮಾತಾಡಿ ಥ್ಯಾಂಕ್ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ವೆರಿ ಮಚ್